Ranjitha ದುನಿಯಾಗೆ ಸ್ವಾಗತ. ನಾನಿವತ್ತು ವಿಡಿಯೋದಲ್ಲಿ I V F decision ತೊಗೋಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ತೊಗೋಬೇಕು ಅಂತಾರೆ. ಅವ್ರು ಯಾರು thirty five above thirty five ಇದ್ದಾಗ ನಾರ್ಮಲಾಗಿ I V F ಡಿಸಿಷನ್ನ ತೊಗೋತಾರೆ. ಇನ್ನು ಕೆಲವರಿಗೆ ಈ I V F decision ಯಾವಾಗ ತೊಗೋಬೇಕು ಅನ್ನೋ ಕನ್ಫ್ಯೂಷನ್ ಸ್ಟೇಟು ಇರುತ್ತೆ. ಸೊ ಹಾಗಾಗಿ ನನ್ನ ವೀಡಿಯೋಸಲ್ಲಿ, ನೆಕ್ಸ್ಟ್ ಕಮಿಂಗ್ ವೀಡಿಯೋಸಲ್ಲಿ related to I V F ಬಗ್ಗೆ ಹೆಚ್ಚಿನ ಮಾಹಿತಿಗಳ ವಿವರಗಳನ್ನು ಈ ಚಾನಲಲ್ಲಿ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಇದುವರೆಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ. I V F ಅನ್ನೋದು ತಿಳ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ ಇದು. ಸೊ I V F ಅಂತಂದಾಗ ಸೊ ನಮ್ಮ ಡಿಸಿಷನ್ ಯಾವಾಗಿರುತ್ತೆ, ಸೊ ಯಾವಾಗ ನಮ್ಮ ಪೀರಿಯಡ್ಸ್ ಎಲ್ಲ ರೆಗ್ಯುಲರ್ ಇದೆ, ಅವ್ರ ಪೀರಿಯಡ್ ಸೈಕಲ್ ಎಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲದೆ ಇದ್ರೂ ಅನ್ಕಂಡೀಷ್ನಲ್ ಆರ್ ಅನ್ಡಿಫೈನ್ಡ್ ಇನ್ಫರ್ಟಿಲಿಟಿ ಅಂತ ಕೆಲವರು ಡಾಕ್ಟರ್ಗಳು ಮೆನ್ಷನ್ ಮಾಡ್ತಾರೆ. ಅಂದರೆ ಎಷ್ಟೇ ನಾವು ಪ್ರಯತ್ನ ಪಟ್ಟರು ಅವರೆಲ್ಲ ರಿಪೋರ್ಟ್ಸ್ ಎಲ್ಲ ಕರೆಕ್ಟಾಗಿದ್ದು, ಸೊ ಯಾರಿಗೆ ಇನ್ನೂ ಪ್ರೆಗ್ನೆನ್ಸಿ ಆಗಿಲ್ಲ, ಆಫ್ಟರ್ ತರ್ಟಿ ಇಯರ್ಸ್ ಆಗ್ತಾ ಇದೆ ಅಂತಂದವರು, ಅವರು ಒಂದು ಸಲ ಡಾಕ್ಟರ್ಗಳು ಸಜೆಷನ್ ಮಾಡುವಂಥದ್ದು ಈ ಥರ I V F ಟ್ರೀಟ್ಮೆಂಟ್ನ ತಗೊಳ್ಳಿ. ಅಂದರೆ ಕೆಲವೊಂದು ಸಲ ನಾವು ಸ್ಕ್ಯಾನಿಂಗ್ ಮಾಡಿದಾಗ ಆಗಿರ್ಬೋದು, ಸೊ ಇನ್ನರ್ ಆರ್ ಎವ್ರಿ ಡೀಟೇಲ್ಸ್ನ ಡಾಕ್ಟರ್ಗಳು ಕ್ಯಾಪ್ಚರ್ ಮಾಡೋದಕ್ಕೆ ಆಗಲ್ಲ, ಅವ್ರ ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ಕ್ಯಾಪ್ಚರ್ ಮಾಡೋದಕ್ಕೆ ಆಗದೇ ಇರೋದ್ರಿಂದ ಡಾಕ್ಟರ್ಗಳು ಫೈನಲಾಗಿ ಈ ಡಿಸಿಷನ್ಗೆ ತೊಗೊಳ್ಳೋವಂಥದ್ದು. ಅಂದರೆ ಒಂದಷ್ಟು ಸ್ಟಡೀಸ್ನ ಅನಲೈಸ್ ಮಾಡ್ತಾರೆ, ಒಂದಷ್ಟು ಟ್ರೀಟ್ಮೆಂಟ್ನ ಕೊಡ್ತಾರೆ. ಅದಾಗದೇ ಇದ್ರೂ I V ಅದಾಗದೇ ಇದೆ ಅಂತಂದಾಗ ಈ I V F ಟ್ರೀಟ್ಮೆಂಟ್ನ ಕಂಟಿನ್ಯೂ ಮಾಡುವಂಥದ್ದು. ಸೊ ಇಂಥವರಿಗೆ ಡಾಕ್ಟರ್ಗಳು ಸಜೆಷನ್ ಮಾಡ್ತಾರೆ. ಸೊ ಇವರು ಒಂದ್ಸಲ ಟ್ರೈ ಮಾಡೋದ್ರಲ್ಲಿ, ಅವ್ರ I V F decision ತೊಗೊಳ್ಳೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಅದಾದಮೇಲೆ ಸೊ ನಾರ್ಮಲಾಗಿ ಏನು ಈ ಆಫ್ಟರ್ ತರ್ಟಿ ಇಯರ್ಸ್ ಆಗಿದೆ, ಇನ್ನೂ ಬೇಬಿ ಆಗ್ತಾ ಇಲ್ಲ, ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತಂದಾಗ ಡಾಕ್ಟರ್ಗಳು ನಾರ್ಮಲಾಗಿ ಒಂದು ಸಿಕ್ಸ್ ಮಂತ್ ನಾರ್ಮಲಾಗಿ ಕನ್ಸೀವ್ ಆಗೋದಕ್ಕೆ ಟ್ರೈ ಮಾಡೋದಕ್ಕೆ ಹೇಳ್ತಾರೆ. ಅವ್ರು ಫಾಲಿಕಲ್ ಸ್ಟಡಿ ಮಾಡೋದಕ್ಕೆ ಹೇಳ್ತಾರೆ. ಅವ್ರು ಈ ಹಾರ್ಮೋನ್ ಚೆಕಪ್, ಬ್ಲಡ್ ಟೆಸ್ಟು, ಆಮೇಲೆ ಯೂಟ್ರಸ್ ಸ್ಕ್ಯಾನಿಂಗ್ ಇದೆಲ್ಲ ಮಾಡ್ತಾರೆ. ಮಾಡಿದ್ಮೇಲೆ ಒಂದು ಸಿಕ್ಸ್ ಮಂತಿಂದ ಒನ್ ಮಂತ್ವರೆಗೂ ಟ್ರೈ ಮಾಡ್ತಾರೆ. ಸೊ ಅದಲ್ಲದೆ ಕೆಲವು ಇಂಪಾರ್ಟೆಂಟ್ ಟೆಸ್ಟ್ ಇರುತ್ತೆ ಫ್ರೆಂಡ್ಸ್ ಈ ಯೂಟ್ರಸ್ ರಿಲೇಟೆಡು. ಅದರಲ್ಲಿ ಒಂದು ನಿಮ್ಮ tube or uterus tube or fallopian tube ಏನಾದರೂ ಬ್ಲಾಕ್ ಆಗಿದೆ ಅಂತಂದಾಗ ಆವಾಗ ಪ್ರೆಗ್ನೆನ್ಸಿ ಡಿಲೇ ಆಗೋ ಚಾನ್ಸಸ್ ಇರ್ಬೋದು. ಅವ್ರು ನಿಮಗೆ ಬೇರೆ ಏನಾದರೂ ಸಮಸ್ಯೆ ಇದ್ದಾಗ, ಅವ್ರ ಸಿಸ್ಟ್ ಏನಾದರೂ ಇದ್ದಾಗ, ಅವ್ರ ಪಿ ಸಿ ಒ ಡಿ ಅಂತ ಪ್ರಾಬ್ಲಮ್ ಇದ್ದಾಗ, ಅವ್ರ ಎಂಡೋಮೆಟ್ರಿಯಮ್ ಲೈನ್ ಥಿಕ್ನೆಸ್ ಏನಾದರೂ ಕಡಿಮೆ ಇದೆ ಅಂತಂದಾಗ, ಅದಲ್ಲದೆ ಬೇರೆ ನಿಮ್ಗೆ ಪ್ರಾಬ್ಲಮ್ಸ್ ಏನಾದರೂ ಇದೆ ಅಂತಂದಾಗ, ಫಾರ್ ಎಕ್ಸಾಂಪಲ್ ಹೇಳಬೇಕಂತಂದರೆ ಮೇಯ್ನಾಗಿ ಫೈಬ್ರಾಯ್ಡ್ ಮತ್ತು ಎಂಡೋಮೆಟ್ರಿಯಾಸಿಸ್ ಏನಾದರೂ ಇದೆ ಅಂತಂದಾಗ, ಸೊ ಇಂಥ ಎಲ್ಲ ಮೆಡಿಕಲ್ ಹಿಸ್ಟ್ರಿ ಎಲ್ಲ ಇಂಥ ಇಂಥ ಪ್ರಾಬ್ಲಮ್ಸ್ಗಳಲ್ಲಿ ಈ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಪ್ಲಸ್ ನಿಮಗೆ ಏಜ್ ಆಗ್ತಾ ಆಗ್ತಾ ಇದರ ಚಾನ್ಸಸ್ ಇನ್ನೂ ಕ್ಷೀಣಿಸ್ತಾ ಹೋಗುತ್ತೆ. ಸೊ ಆವಾಗ ಡಾಕ್ಟರ್ಗಳು ಈ ಥರ I V F ಡಿಸಿಷನ್ನ ತಗೊಳ್ಳೋದಕ್ಕೆ ಹೇಳ್ತಾರೆ. ಸೊ ಅದಲ್ಲದೆ ಕೆಲವೊಂದು ಸಲ ಏನಾಗುತ್ತೆ, ಈ I V F ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಟೆಸ್ಟ್ನ ಮಾಡ್ತಾರೆ, I U I ಮಾಡ್ತಾರೆ. ಸೊ I U I ಮಾಡಿದ್ಮೇಲೂ ನಿಮಗೆ ಒಂದು three to four times I U ಐನ ಅಪ್ಲೈ ಮಾಡ್ತಾರೆ. ಒಂದು ವೇಳೆ I U I ಆಗಿಲ್ಲ ಅಂತಂದಾಗ ನೆಕ್ಸ್ಟ್ ನಿಮ್ಮ ಡಿಸಿಷನ್ ತೊಗೊಳ್ಳೋದು I V F ಅಂತ ಹೇಳ್ಬೋದು. ಸೊ ಅಂದರೆ I V F ತಗೊಳ್ಳೇಬೇಕಾ ಅಂತ ಹೇಳಿದಾಗ ಡಾಕ್ಟರ್ಗಳು ಹೇಳೋದು ನಾರ್ಮಲಾಗಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರ್ಬೋದು, ಬಟ್ ನಿಮಗೆ ಆ ಡಿಸಿಷನ್ ಅವ್ರು ಯಾವಾಗ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ನಿಮ್ಮ ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ಗಳು ನಾರ್ಮಲ್ ಇದೆ ಅಂತಂದಾಗ ಡಾಕ್ಟರ್ಗಳಿಗೆ ಡಿಫಿಕಲ್ಟಿ, ಅವ್ರ ಪ್ರಾಬ್ಲಮ್ನ ಐಡೆಂಟಿಫೈ ಆಗೋದಕ್ಕೆ ಕಷ್ಟ ಆಗ್ತಿದೆ, ನಿಮ್ಮ ಏಜ್ ಆಗ್ತಾ ಇದೆ, ಆ್ಯಂಡ್ ನಿಮ್ಮ ಏನು ಏಜ್ ಆಗ್ತಾ ಇದ್ದಾಗ ನಿಮ್ಮ ಪ್ರಾಬ್ಲಮ್ಸ್ಗಳೆಲ್ಲ ಇನ್ನೂ ಸ್ಟಾರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳಬೇಕು, ಶುಗರ್ ಬರೋದಾಗಿರ್ಬೋದು, ಈ ಥರದ್ದೆಲ್ಲ ಸಮಸ್ಯೆಗಳು ಬರುತ್ತೆ ಅಂತಲೇ ಹೇಳ್ಬೋದು.
ಇವಾಗ ಅರ್ಲಿ ಏಜಸಲ್ಲಿ
ಸೊ ಹಾಗಾಗಿ ಅವ್ರು ಆದಷ್ಟು ಬೇಗ I V F decision ತೊಗೊಂಡ್ರೆ ನಿಮಗೆ ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ ಅಂತ ಅನ್ನೋ ರೀಸನ್ಗೆ ಅವರು ಹೇಳ್ತಾರೆ. ಅದಲ್ಲದೆ ಅದಕ್ಕಿಂತ ಮೇಯ್ನಾಗಿ ನಿಮ್ಮ ಓವರಿ ಎಷ್ಟು ಎ ಎಮ್ ಎಚ್ ಟೆಸ್ಟ್ ಅಂತ ಹೇಳ್ತಾರೆ, ಆ್ಯಂಟಿ ಮುಲೇರಿಯನ್ ಹಾರ್ಮೋನ್ ಟೆಸ್ಟ್. ಇದರಲ್ಲಿ ನಿಮ್ಮ ಓವರಿಯಲ್ಲಿ ಎಗ್ಸ್ ಎಗ್ಸ್ ಎಷ್ಟು ಬಾಕಿ ಇದೆ ಅಂತ ಟೆಸ್ಟ್ ಮಾಡಿಕೊಂಡು ಅದೆಲ್ಲ ಸ್ಟಡಿ ಮಾಡ್ಕೊಂಡು ಡಾಕ್ಟರ್ಗಳನ್ನ ಇದು ಈ ಥರ ಇದು ಮಾಡುವಂಥದ್ದು. ಅದರ ಜೊತೆಗೆ ನಿಮ್ಮ ಮೇಲ್ ಪಾರ್ಟ್ನರ್ದು ಕೆಲವು ಟೆಸ್ಟ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಸ್ಪರ್ಮ್ ಕೌಂಟ್ ಆಗಿರ್ಬೋದು, ಮೋಟಿಲಿಟಿ ಎಷ್ಟಿದೆ ಅಂತ ಇರ್ಬೋದು, ಇದನ್ನೆಲ್ಲ ನೋಡ್ಕೊಂಡು ಡಾಕ್ಟರ್ಗಳು ಸಜೆಷನ್ ಮಾಡುವಂಥ I V F ಇದೊಂದು ರೀಸನ್. ಅದಲ್ಲದೆ ಕೆಲವರಿಗೆ D N A fragmentation problem ಎಲ್ಲ ಇರುತ್ತೆ, ಅವ್ರ ಯೂಟ್ರಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ. ಸೊ ಈ ಥರದ್ದೆಲ್ಲ ಇದ್ದಾಗ ಅವ್ರು ನಿಮಗೆ other health issues like heart problems or heart kidney problems ಈ ಥರದ್ದೆಲ್ಲ ಇದೆ ಅಂತಂದಾಗ ಅವರಿಗೆ ಸರೋಗೆಸಿನ ಟ್ರೈ ಮಾಡುವಂಥದ್ದು, ಅವ್ರ ಬಾಡಿಗೆ ತಾಯಿನ ಸಜೆಷನ್ ಮಾಡೋದು, ಇದು ಒಂದು part of I V F ಅಂತಲೇ ಹೇಳ್ಬೋದು. ಸೊ ಈ ಥರದ್ದೆಲ್ಲ ಸಮಸ್ಯೆ ಇದ್ದವರು ಅವರು ಆದಷ್ಟು ಬೇಗ ಈ I V F ಡಿಸಿಷನ್ನ ತೊಗೊಂಡ್ರೆ ಸಕ್ಸಸ್ ರೇಟ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ಮಾಹಿತಿ ಫ್ರೆಂಡ್ಸ್. ಇನ್ನು ಮುಂದೆ ಕಮಿಂಗ್ ವೀಡಿಯೋಸಲ್ಲಿ ಸೊ ಯಾವ ಥರ I V F ಮಾಡ್ತಾರೆ, ಸೊ ಏನೆಲ್ಲ ಪ್ರಾಬ್ಲಮ್ ಫೇಸ್ ಆಗುತ್ತೆ, ಇದೆಲ್ಲರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಅಂದರೆ ತುಂಬಾ ಮುಖ್ಯ. ಸೊ ಇದೇ ಥರ ವೀಡಿಯೋನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾನು ಏನೇ ವೀಡಿಯೋ ಹಾಕೋದು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಇದೇ ಥರ ಪ್ರೆಗ್ನೆನ್ಸಿ ಟಿಪ್ಸ್ ಆಗಿರ್ಬೋದು, ಹೆಲ್ತ್ ಕೇರ್ ರುಟೀನ್ ಆಗಿರ್ಬೋದು, before pregnancy, after pregnancy, baby care, ಈ ಥರ ಹೆಚ್ಚಿನ ಮಾಹಿತಿಯನ್ನು ಚಾನಲ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you.